ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸಹ ಐನೂರಕ್ಕಿಂತ ಹೆಚ್ಚು ಶಾಲೆಗಳು ನೋಂದಣಿಯಾಗಿದೆ. ಆ, ಇವತ್ತು ಈ ಒಂದು ಆ, ಸುದ್ದಿಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ಕೇಂದ್ರ ಸರ್ಕಾರದ ಆ, ಒಂದು ಸ್ಕಿಲ್ ಡೆವಲಪ್ಮೆಂಟ್, ಉದ್ಯಮಶೀಲತೆ ಒಂದು ಸಂಸ್ಥೆ ಏನಿದೆ ಆ, ಕೇಂದ್ರ ಸರ್ಕಾರದ್ದು, ಅದರ ವತಿಯಿಂದ ಶಿಕ್ಷಕರಿಗೆ ಈ ಬೇಸ್ ಎಜುಕೇಶನ್ ಚೆನ್ನಾಗಿ ಕೊಡ್ಬೇಕಂತ ಅಂತೇಳಿ ಎಲಿಮೆಂಟರಿ ನಮ್ಮ ಪ್ರೀ ಪ್ರೈಮರಿ ಟೀಚರ್ಸಿಗೆ ಇದುವರೆಗೂ ಆ, ನಮ್ಮ ಭಾರತ ದೇಶದಲ್ಲಿ ಈ ಪ್ರೀ ಪ್ರೈಮರಿ ಅನ್ನೋದು ರೆಕಗ್ನೈಸ್ ಆಗಿರಲಿಲ್ಲ. ಎನ್ ಜಿ ಒಗಳಿತ್ತು, ನಡೆಸ್ತಾ ಇದ್ರು. ಬಟ್ ಸರ್ಕಾರದಿಂದ ಎನ್ ಜಿ ಒಗಳಿಗೆ ರೆಕಗ್ನೇಷನ್ ಕೊಡ್ತಿದ್ರು ಹೊರತು ರೆಕಗ್ನೈಸ್ ಆಗಿರಲಿಲ್ಲ. ಸೊ ನಮ್ಮ ಕ ಭಾರತ ದೇಶದಲ್ಲಿ ಮೊ- ಮೊಟ್ಟ ಮೊದಲನೇ ಬಾರಿಗೆ ನಮ್ಮ Private Schools and Children's Welfare Association national president ಆದ ನಮ್ಮ ಶಮಾಯಿಲ್ ಅಹಮದ್ ಅವರು ನಮ್ಮ ಕೇಂದ್ರ ಸರ್ಕಾರದ ಸ್ಕಿಲ್ ಡೆವಲಪ್ಮೆಂಟ್ ಅಧಿಕಾರಿಗಳ ಜೊತೆ ಮಾತಾಡಿ, ಇದನ್ನ ಅಸೋಸಿಯೇಟ್ ಮಾಡಿ, ಆ, ಆ, ಒಳ್ಳೆ ಟ್ರೈನಿಂಗ್ನ ಕೊಡಬೇಕು ನಾವು ಶಿಕ್ಷಕರಿಗೆ ಅಂತೇಳಿ ಒಂದು ಕೋರ್ಸ್ನ ವ್ಯವಸ್ಥೆಯನ್ನು ಮಾಡಿ ಮಾಡಿದ್ದಾರೆ. ಆ ಕೋರ್ಸ್ ಏನಂತಂದ್ರೆ, ಆ ಮೂವತ್ತು ಗಂಟೆಗಳ ಒಂದು ಆನ್ಲೈನ್ ಕೋರ್ಸ್ ಇರುತ್ತೆ. ಅದು ಕೇಂದ್ರ ಸರ್ಕಾರದ ಒಂದು ಆ, ವತಿಯಿಂದನೇ ಆಗುತ್ತೆ. ಅದರಲ್ಲಿ ಟೀಚರ್ಸ್ ಎನ್ರೋಲ್ ಮಾಡಿಕೊಂಡ್ರೆ ಅವ್ರಿಗೆ ಟ್ರೈನಿಂಗ್ ಆಗುತ್ತೆ. ಟ್ರೈನಿಂಗ್ ಆದಮೇಲೆ ಸರ್ಟಿಫಿಕೇಟ್ ಬರುತ್ತೆ. ಆ ಸರ್ಟಿಫಿಕೇಟ್ ಇದ್ದರೆ ಎಲ್ಲಿ ಬೇಕಾದ್ರೂ ಜಾಬ್ ಮಾಡ್ಬೇಕಂತಂದ್ರೆ ಅವ್ರು ಸ್ಕಿಲ್ಡ್ ಆಗಿದ್ದಾರೆ ಅಂತ ಹೇಳಿ ತುಂಬ ಅನುಕೂಲ ಆಗುತ್ತೆ ಟೀಚರ್ಸ್ಗೆ. ಅದಕ್ಕಾಗಿ ಈ ಒಂದು ಮೂವತ್ತು ಗಂಟೆಗಳ ಆ, ಒಂದು ಕೋರ್ಸ್ನ ಆನ್ಲೈನ್ ಕೋರ್ಸ್ ಇರುತ್ತೆ, ಕೇಂದ್ರ ಸರ್ಕಾರದಿಂದನೇ ಮಾಡ್ತಾರೆ. ಅದಕ್ಕೆ ನಾವು ಅಸೋಸಿಯೇಟ್ ಪಾರ್ಟ್ನರ್ ಆಗಿದ್ದೀವಿ. ಇದುವರೆಗೂ ಯಾವುದೇ ಆ, ಖಾಸಗಿ ಶಾಲಾ ಆ, ಸಂಸ್ಥೆಗಳು ಇದರಲ್ಲಿ ಅಸೋಸಿಯೇಟ್ ಆಗಿರಲಿಲ್ಲ. ಮೊದಲನೇ ಬಾರಿಗೆ ಈ ಒಂದು ಸಂಸ್ಥೆಗೆ ಕೇಂದ್ರ ಸರ್ಕಾರ ಸ್ಕಿಲ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಯಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ನಮಗೆ, ಮತ್ತೆ ನಮ್ಮನ್ನ ಅಸೋಸಿಯೇಟ್ ಮಾಡ್ಕೊಂಡಿದ್ದಾರೆ. ನಾವು ಭಾರತ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದಿಂದ ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ನ ನಾವು Private Schools and Children's Welfare Association ಇಡೀ ಆ, ಭಾರತ ದೇಶಾದ್ಯಂತ ನಾವು ಶುರು ಮಾಡ್ತಿದ್ದೀವಿ. ಅದನ್ನು ನಾವು ಇವತ್ತು ಎರಡನೇ ರಾಜ್ಯ ಇದು. ಮೊದಲನೇದಾಗಿ ಬಿಹಾರದಲ್ಲಿ ಆಗಿದೆ, ಎರಡನೇದಾಗಿ ಕರ್ನಾಟಕದಲ್ಲಿ ಆಗ್ತಾ ಇದೆ, ಮೂರನೇದು ತೆಲಂಗಾಣ ಮತ್ತು ತಮಿಳುನಾಡು ಮತ್ತು ಕೇರಳ. ಈ ಒಂದೊಂದು ವಾರ ಗ್ಯಾಪಲ್ಲಿ ಮಾಡ್ತಾ ಇದ್ದೀವಿ ಎಲ್ಲ ಇಡೀ ಆ, ಭಾರತ ದೇಶದಲ್ಲಿ. ಇದ್ರದ್ದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಇನ್ನು ನಾಳೆಯಿಂದ ಇದು ಲಿಂಕ್ನ ಓಪನ್ ಆಗುತ್ತೆ. ಲಿಂಕ್ನ ಓಪನ್ ಮಾಡಿ ಸೆಕೆಂಡ್ ಪಿ ಯು ಸಿ ಯಾರ್ಯಾರ್ದು ಆಗಿದೆ ಅವರೆಲ್ಲರೂ, ಮಿನಿಮಮ್ ಇದಕ್ಕೆ qualification second P U C ಇರುತ್ತೆ. ಅದರ ಮೇಲ್ಪಟ್ಟಾಗಿ ಯಾವುದೇ ಕೋರ್ಸ್ ಇರ್ಬೋದು, ಎಲ್ಲರೂ ಮಾಡ್ಕೋಬೋದು ಅದನ್ನು. ಇದನ್ನು ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ, ಅವ್ರಿಗೆ ಏನಾದ್ರು ಜಾಬ್ಸ್ಗೆ ಹೋದಾಗ ಅಥವಾ ಅವರು ಪ್ರೊಫೆಷನಲ್ಲಿ ಅವರು ಸ್ಕೂಲ್ಸಲ್ಲಿ ಕೆಲಸ ಮಾಡಿದಾಗ ಇದ್ರಲ್ಲಿ ಕಲ್ತಿರ್ತಕ್ಕಂಥದ್ದನ್ನ ಮಕ್ಕಳಿಗೆ ಹೇಳ್ಕೊಡ್ಬೋದು. ತುಂಬ ಉಪಯುಕ್ತವಾಗಿರುತ್ತದೆ. ಆಮೇಲೆ ಇದು ಎಂಟು ಸಾವಿರ ಫೀಸ್ ಏನಿದೆ ಅದು ಆ, ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅದಕ್ಕೆ ಹೋಗುತ್ತೆ, ಡೈರೆಕ್ಟಾಗಿ ಅಮೌಂಟ್ ಹೋಗುತ್ತೆ. ಮೂವತ್ತು ಗಂಟೆಗಳ ಒಂದು ಕೋರ್ಸ್ ಇರುತ್ತೆ ಇದು. ಆ ಕೋರ್ಸಲ್ಲಿ ಹದಿನಾಲ್ಕು ಮಾಡ್ಯೂಲ್ಸ್ ಮೇಲೆ ಆಗುತ್ತೆ. ದಿನಕ್ಕೆ ಎರಡು ಗಂಟೆ ಹಾಗೆ ಆ ಈ ಮೂವತ್ತು ಗಂಟೆನ ಕವರ್ ಮಾಡಿ, ಕೋರ್ಸ್ನ ಕಂಪ್ಲೀಟ್ ಮಾಡಿ ಸರ್ಟಿಫಿಕೇಟ್ನ ಅವ್ರಿಗೆ ಕೊಡಲಾಗುತ್ತದೆ.